ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಾರ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ವಿಡಿಯೋದ ಉದ್ದೇಶ ನಿಮಗೆಲ್ಲ ಗೊತ್ತಿರೋ ಹಂಗೆ ನೀವು ಯೂಟ್ಯೂಬರ್ ಆಗಿರ್ತೀರಿ ಅಥವಾ ಯೂಟ್ಯೂಬರ್ ಆಗಿದ್ದಾರೆ ಅಂತೇಳಿ ತಿಳ್ಕೊರಿ, ಅಥವಾ ನಾನು ಕೂಡ ಒಬ್ಬ ಯೂಟ್ಯೂಬರ್ ತಿಳ್ಕೊಂಡ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ತೀರಿ. ಕೆಲವೊಂದು ಜನ ಆಗಿರ್ತೀರಿ, ಕೆಲವೊಂದಿಷ್ಟು ಜನ ಆಗಿರಂಗಿಲ್ಲ. ನೀವು ಯಾರೆಲ್ಲ ಸಬ್ಸ್ಕ್ರೈಬರ್ಸ್ಗಳು ಆಗಿರ್ತಿರ್ಲೆ, ನೀವು ಆಲ್ ಅನ್ನೋ ನೋಟಿಫಿಕೇಷನ್ನ ಇಟ್ಕೊಂಡಿರೋ ಇಲ್ಲೋ ಅನ್ನೋದು ನನ್ನ ಒಂದು ಮೊಬೈಲ್ದಾಗ, ನನ್ನ ಒಂದು YT ಸ್ಟುಡಿಯೋದಾಗ ನಾನು ಅದನ್ನು ನೋಡ್ಕೋಬೋದು. ಸೊ ಫ್ರೆಂಡ್ಸ್, ಈ ಒಂದು ಸೆಟ್ಟಿಂಗ್ಸ್ ನಿಮ್ಗೆ ಗೊತ್ತಿಲ್ಲ ಅನ್ಕೋತನು. ನೀವು ಕೂಡ ಯೂಟ್ಯೂಬರ್ ಆಗಿದ್ರಪ್ಪ ಅಂದ್ರೆ ನೀವು ಕೂಡ ನಿಮ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿರ್ತಾರಲ್ಲ ನಿಮ್ಮ ಒಂದು ಚಾನಲ್ಗೆ, ಎಷ್ಟು ಜನ ನಿಮ್ಮ ಸಬ್ಸ್ಕ್ರೈಬರ್ಸ್ಗಳು ನೋಟಿಫಿಕೇಷನ್ ಆಲ್ ಅಂತೇಳಿ ಇಟ್ಕೊಂಡಾರ ಅಂತೇಳಿ ಆರಾಮಾಗಿ ನೀವು ನೋಡ್ಬೋದು ನಿಮ್ಮ ಒಂದು ಮೊಬೈಲ್ದಾಗ. ಸೊ ಫ್ರೆಂಡ್ಸ್, ಈ ಒಂದು ಸೆಟ್ಟಿಂಗ್ಸ್ ಬಗ್ಗೆ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡತ್ನು. ವಿಡಿಯೋ ಭಾಳ ಇಂಟ್ರೆಸ್ಟಿಂಗ್ ಐತಿ ಮತ್ತು ಯೂಸ್ಫುಲ್ ಆಕೈತಿ. ನನಗೂ ಕೂಡ ಯೂಸ್ಫುಲ್ ಆಗೈತಿ. ನನ್ನ ಒಂದು ಸಬ್ಸ್ಕ್ರೈಬರ್ಸ್ಗಳು ಎಷ್ಟು ಜನ ನನ್ನ ಒಂದು ನೋಟಿಫಿಕೇಷನ್ ಬರೋ ಹಂಗೆ ಇಟ್ಕೊಂಡಾರು ಆಲ್ ಅಂತೇಳಿ ಪ್ರತಿಯೊಂದನ್ನು ನಾನು ಇಲ್ಲಿ ತಿಳ್ಕೊನಿ. ಈ ಒಂದು ಸೆಟ್ಟಿಂಗ್ಸ್ನಾಗ ಹೋಗ್ಬಿಟ್ಟು ನಿಮಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡ್ತನು. ಈ ಒಂದು ವಿಡಿಯೋದಾಗ ಈ ಒಂದು ಐಡಿಯಾನ ಶೇರ್ ಮಾಡಿ ನೀವು ಕೂಡ ಇದನ್ನು ನೀವು ತಿಳ್ಕೊಬೋದು. ಸೊ ಫ್ರೆಂಡ್ಸ್, ವಿಡಿಯೋದ ಇಂಟೆನ್ಷನ್ ಇಷ್ಟ. ವಿಡಿಯೋ ಏನಾರು ನಿಮ್ಗೆ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಈ ಒಂದು ವಿಡಿಯೋನ ನೀವು ಒಂದು ಫ್ರೆಂಡ್ ಸರ್ಕಲ್ನಾಗ ಶೇರ್ ಮಾಡಿರಿ. ಆದಷ್ಟು ಈ ಒಂದು ವಿಡಿಯೋಕ್ಕೆ ನಾನು ಇಲ್ಲ ಅಂದ್ರೂ 50ರಿಂದ 100 ಲೈಕ್ನ ಎಕ್ಸ್ಪೆಕ್ಟ್ ಮಾಡತ್ತೀನಿ. ಎಲ್ಲರೂ ಕೂಡ ಲೈಕ್ ಮಾಡಿರಿ. ಸೊ ಫ್ರೆಂಡ್ಸ್, ಬರ್ರಿ ಮತ್ತು ವಿಷಯಕ್ಕೆ ಬರೋನು. ಯಾವ ಥರ ಈ ಒಂದು ಸೆಟ್ಟಿಂಗ್ಸ್ನ, ಯಾವ ಥರ ಈ ಒಂದು ಹಿಡನ್ ಟ್ರಿಕ್ನ ನಾವು ತಿಳ್ಕೊಳ್ಳೋದು ಅಂತೇಳಿ. ಮೊದಲಿಗೆ ಬಂದುಬಿಟ್ಟು ನಾನು ಕ್ರೋಮ್ನ ಓಪನ್ ಮಾಡ್ತೀನಿ. ಕ್ರೋಮ್ನ ಓಪನ್ ಮಾಡಿ ಕ್ರೋಮ್ ಬ್ರೌಸರ್ ಒಳಗತ್ತೆ ಏನೋ ಓಪನ್ ಮಾಡ್ಕತ್ತೆ ಏನಿಲ್ಲ, ಏನೂ ಕೂಡ ರೆಗ್ಯುಲೇಷನ್ ಇಲ್ಲ. ನೀವು ಬ್ರೌಸ್ ಫ್ಯೂಚರ್ದಾಗ ಓಪನ್ ಮಾಡ್ಬೋದು. ಮೈಕ್ರೋಸಾಫ್ಟ್ ಇತ್ತಪ್ಪ ಅಂದ್ರೆ ಕಂಪ್ಯೂಟರ್ದಾಗ ಯೂಸ್ ಮಾಡ್ತಿದ್ರಪ್ಪ ಅಂದ್ರೆ ಅಲ್ಲಿ ಕೂಡ ನೀವು ಬೇರೆ ಒಂದು ವೆಬ್ ಬ್ರೌಸ್ ಫ್ಯೂಚರ್ನ ಓಪನ್ ಮಾಡ್ಬೋದು. ನಾನು ಕ್ರೋಮ್ನ ಓಪನ್ ಮಾಡ್ತೀನಿ. ನಾನು ಡೈಲಿ ಕೂಡ ಕ್ರೋಮ್ನ ಓಪನ್ ಮಾಡ್ತೀನಿ, ಬೇರೆ ಏನೂ ಯೂಸ್ ಮಾಡೋಂಗಿಲ್ಲ. ಕ್ರೋಮ್ನ ಓಪನ್ ಮಾಡಿ ಅಲ್ಲಿ ನಾನು you tube studio ಅಂತೇಳಿ ಸರ್ಚ್ ಮಾಡಿ ಇಲ್ಲಿ ನಾನು ನೋಡ್ಬೋದು. ಗೋ ಅಂತೇಳಿ ಕೊಡ್ತೀನಿ, ಎಂಟ್ರ್ ಕೊಡ್ತೀನಿ. ಎಂಟ್ರ್ ಕೊಟ್ಟ ಮೇಲೆ ಇಲ್ಲಿ ನೋಡ್ಬೋದು ನನ್ನ ಒಂದು YT studio open ಆಕೈತಿ. ಇಲ್ಲಿ ಡೆಸ್ಕ್ಟಾಪ್ ಮೋಡ್ನಾಗ ಇಟ್ಕೊಂಡಿರ್ತೀನಿ, ಡೆಸ್ಕ್ಟಾಪ್ ಮೋಡ್ನಾಗ ಓಪನ್ ಆಕೈತಿ. ಸೊ ಫ್ರೆಂಡ್ಸ್, ನೀವು ಕೂಡ ಡೆಸ್ಕ್ಟಾಪ್ ಮೋಡ್ನಾಗ ಓಪನ್ ಮಾಡಿರಿ. ಡೆಸ್ಕ್ಟಾಪ್ ಮೋಡ್ನಾಗ ಓಪನ್ ಮಾಡಿದ ಮೇಲೆ ಅಲ್ಲಿ ನೀವು ನೋಡ್ಬೋದು ಅನಾಲಿಟಿಕ್ಸು, ಕಂಟೆಂಟು, ಡ್ಯಾಶ್ಬೋರ್ಡು, ಈ ಥರ ಹಲವಾರು ಫೀಚರ್ಸ್ಗಳನ್ನ ಇಲ್ಲಿ ಸೈಡ ಒಂದು ಬೈ ಒಂದು ಕೊಟ್ಟಿರ್ತಾನೆ, ಒಂದ್ರ ಕೆಳಗೆ ಒಂದು ಕೊಟ್ಟಿರ್ತಾನೆ. ಅಲ್ಲಿ ನಾನು ಅನಾಲಿಟಿಕ್ಸ್ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಅಲ್ಲಿ ಕ್ಲಿಕ್ ಮಾಡೋಣ ಓವರ್ ವ್ಯೂ, ಕಂಟೆಂಟು, ಆಡಿಯನ್ಸು ಈ ಥರ ಕೆಲವೊಂದಿಷ್ಟು ಆಪ್ಷನ್ಗಳು ಇರ್ತಾವೆ. 4 ಆಪ್ಷನ್ಗಳು ಕೊಟ್ಟಿರ್ತಾನೆ. ಇನ್ನೊಂದು ಕೊಟ್ಟಿರ್ತಾನೆ ಇನ್ಫರ್ಕ್ಷನ್ ಅಂತ ಕೊಟ್ಟಿರ್ತಾನೆ. ಕರೆಕ್ಟಾಗಿ ಅದನ್ನು ಉಚ್ಚಾರ ಮಾಡೋಕ್ಕಾಗಲ್ದು, ಸಾರಿ ಫ್ರೆಂಡ್ಸ್. ಇಲ್ಲಿ ಆಡಿಯನ್ಸ್ ಒಂದು ಆಪ್ಷನ್ ಐತ್ಲೆ, ಅಲ್ಲಿ ಬರ್ನು. ಅಲ್ಲಿ ನೀವು ಕ್ಲಿಕ್ ಮಾಡ್ಬೇಕು. ಅಲ್ಲಿ ನೀವು ಕ್ಲಿಕ್ ಮಾಡೋಣ ಇಲ್ಲಿ ನೀವು ಸ್ವಲ್ಪ ಝೂಮ್ ಮಾಡಬೇಕು, ಝೂಮ್ ಔಟ್. ನಾನು ಝೂಮ್ ಇನ್ ಮಾಡಿದ್ನಿ, ಝೂಮ್ ಔಟ್ ಮಾಡತ್ನ ಈಗ. ಈಗ ಆಡಿಯನ್ಸ್ ಒಂದು ಆಪ್ಷನ್ ಮೇಲೆ ನಾನು ಕ್ಲಿಕ್ ಮಾಡೀನಿ. ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಕೆಳಗೆ ಸ್ಕ್ರೋಲ್ ಮಾಡ್ತೀನಿ. ಸ್ಕ್ರೋಲ್ ಮಾಡೋಣ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಒಂದು ಸಬ್ಸ್ಕ್ರೈಬ್ ಬೆಲ್ ನೋಟಿಫಿಕೇಷನ್ ಅಂತೇಳಿ ಕೊಟ್ಟಿರ್ತಾನಲ್ಲ, ಇದು ಅದು ನೋಟಿಫಿಕೇಷನ್, ಇದು ಒಂದು ಸೆಟ್ಟಿಂಗ್ಸ್ ಅದ. ನಾ ಆಗಲೇ ಏನು ಹೇಳಿದ್ದೆ, ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ಗಳು ನಿಮ್ಮ ಒಂದು ಚಾನಲ್ದಾಗ ನಿಮ್ಮ ಒಂದು ಬೆಲ್ ಐಕಾನ್ನ ಆಲ್ ಅಂತೇಳಿ ಎಷ್ಟು ಮಂದಿ ಸೆಲೆಕ್ಟ್ ಮಾಡ್ಯಾರ ಅಂತೇಳಿ ನೋಡೋದಾದ್ರೆ ಇದ ಒಂದು ಸೆಟ್ಟಿಂಗ್ಸ್ನಾಗ ನೀವು ನೋಡ್ಕೋಬೋದು. ಸೊ ಫ್ರೆಂಡ್ಸ್, ಇದನ್ನ ಹೆಂಗೆ ನೋಡೋದಪ್ಪ, ಇದನ್ನ ಹೆಂಗೆ ನಾವು ತಿಳ್ಕೊಳ್ಳೋದಪ್ಪ ಅಂತ ನನಗೆ ಕೇಳೋದಾದ್ರೆ ಇದ್ರೊಳಗೆ ಏನು ಅಂತ ತ್ರಾಸಿಲ್ಲ. ಇಲ್ಲಿ ಎರಡು ಥರ ಬರ್ದು ಹಾಕಿರ್ತಾನೆ. ಒಂದನೇ ಲೈನ್ದಾಗ ಏನು ಬರ್ತಿರ್ತಾನಪ್ಪ ಅಂದ್ರೆ subscribe who turned on notification for your channel ಅಂತ ಕೊಟ್ಟಿರ್ತಾನೆ. ಹಿಂಗಂದ್ರೆ ಏನಪ್ಪ ಅಂದ್ರೆ ನಿಮ್ಮ ಒಂದು ಚಾನಲ್ನ ಎಷ್ಟು ಜನ ಸಬ್ಸ್ಕ್ರೈಬ್ ಆಗ್ಯಾರು, ಬೆಲ್ನ ಇಟ್ಕೊಂಡಾರ ಅಂತೇಳಿ ನೋಟಿಫಿಕೇಷನ್ ಬರೋ ಹಂಗೆ ಅಂತೇಳಿ ಕೊಟ್ಟಿರ್ತಾನೆ. ಅಂದ್ರೆ ಎಷ್ಟು ಜನ ನಮ್ಮ ಒಂದು ಈಗ 100 ಮಂದಿ ಸಬ್ಸ್ಕ್ರೈಬರ್ಸ್ಗಳದಾರ ತಿಳ್ಕೊರಿ. ಈಗ ನಿಮ್ಗೆ ಅರ್ಥ ಆಗೋಂಗೆ ಹೇಳತ್ನು, 100 ಮಂದಿ ಸಬ್ಸ್ಕ್ರೈಬರ್ಸ್ಗಳದಾರು, ಅದ್ರೊಳಗೆ 28 ಮಂದಿ ನಿಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ನ ಆಲ್ ಅಂತೇಳಿ ಇಟ್ಕೊಂಡಾರ ಅಂದಂಗೆ. ಸೊ ಫ್ರೆಂಡ್ಸ್, ಅದು ನಾವು ಇಲ್ಲಿ ಹೇಳತ್ತಾನ 28 ಮಂದಿ ಅಂದ್ರೆ ನಾನು ಅದನ್ನು ಪರ್ಸೆಂಟೇಜ್ನ್ಯಾಗ ಅವರು ಹೇಳತ್ತಾರೋ 28.7 ಅಂತೇಳಿ. ನಾ ಅದನ್ನು 28 ಅಂತ ಹೇಳ್ಕೊಬೋದು, 29 ಅಂತೇಳಿ ಹೇಳ್ಕೊಬೋದು. ಅಂದ್ರೆ ನಿಮ್ಗೆ ಹಂಗೆ ಹೇಳಕತ್ತನ 29 ಮಂದಿ ಸಬ್ಸ್ಕ್ರೈಬರ್ಸ್ಗಳು ಬೆಲ್ನ ಆಲ್ ಅಂತೇಳಿ ಇಟ್ಕೊಂಡ ನಿಮ್ಮ ನೋಟಿಫಿಕೇಷನ್ ಬರುವಂಗೆ ಮಾಡ್ಕೊಂಡಾರ ಅಂದಂಗೆ. ಅದ್ರ ಒಳಗೆ ಎಷ್ಟು ಮಂದಿ ನಮ್ಮ ಒಂದು ವಿಡಿಯೋಗಳು ನೋಡ್ತಾರ ಅಂತ ನನಗೆ ಕೇಳೋದಾದ್ರೆ ಅದ್ರ ಒಳಗೆ ಬಂದುಬಿಟ್ಟು 17 ಮಂದಿ ನೋಟಿಫಿಕೇಷನ್ ಯಾರೆಲ್ಲ ಇಟ್ಕೊಂಡಿರ್ತಾರಲ್ಲ ಅವರು ನಮ್ಮ ಒಂದು 100 ಮಂದಿ ಸಬ್ಸ್ಕ್ರೈಬರ್ಸ್ಗಳದಾರ ತಿಳ್ಕೊರಿ. ಈಗ ಅದ್ರೊಳಗೆ 17 ಜನ ನಮ್ಮ ಒಂದು ನೋಟಿಫಿಕೇಷನ್ನ ಬಂದಪ್ಪ ಅಂದ್ರೆ ಅದನ್ನು ಕ್ಲಿಕ್ ಮಾಡಿ ನೋಡುವಂಥ ಮಂದಿ 17 ಮಂದಿ ಯಾರು ಅಂದಂಗೆ. ನಾನು ನಿಮ್ಗೆ ಕ್ಲಿಯರಾಗಿ ಅರ್ಥ ಆಗುವಂಗೆ ಹೇಳತ್ನು. ಸೊ ಫ್ರೆಂಡ್ಸ, 100 ಮಂದಿದು ಟಾರ್ಗೆಟ್ ಮಾಡಿ ಹೇಳತ್ನು. 100 ಮಂದಿ ಅಂದ್ರೆ 100 ಮಂದಿ ಇರಂಗಿಲ್ಲ, ಹೆಚ್ಚಿಗೂ ಇರ್ತಾರೆ ಕೆಲವೊಬ್ಬರಿಗೆ ಸಬ್ಸ್ಕ್ರೈಬರ್ಸ್ಗಳು ಆಗಿರ್ಬೋದು, ವ್ಯೂಸ ಹೆಚ್ಚಿಗೆ ಬರ್ತಿರ್ತಾವೆ. ನಾನು 100 ಮಂದಿ ಸೇರಿಸಿ ಹೇಳತ್ನು. ಸೊ ಫ್ರೆಂಡ್ಸ, ಈ ಥರ ನೀವು ಇದನ್ನ ತಿಳ್ಕೊಬೋದು. 28 ಮಂದಿ ನೋಟಿಫಿಕೇಷನ್ ಆಲ್ ಸೆಟ್ ಮಾಡಿರ್ತಾರೆ, 17 ಮಂದಿ ಅದ್ರಾಗ ಆ ಒಂದು ನೋಟಿಫಿಕೇಷನ್ ಬಂದಿರೋದಿಲ್ಲ, ಏನು ಬಂದಿರೋದು ನೋಟಿಫಿಕೇಷನ್ ಅದನ್ನು ಕ್ಲಿಕ್ ಮಾಡಿ ನೋಡ್ತಾರೆ ಅಂದಂಗೆ. ಈ ಥರ ನೀವು ತಿಳ್ಕೊಬೋದು. ಸೊ ಫ್ರೆಂಡ್ಸ, ಈ ಒಂದು ಟ್ರಿಕ್ಸು ನಿಮ್ಗೆ ಯಾವ ಥರ ವರ್ಕೌಟ್ ಆಗತ್ತಿ, ಯಾವ ಥರ ಈ ಒಂದು ಐಡಿಯಾನ ಹೇಳಿ, ಈಗ ಒಂದು ಅಪ್ಡೇಟ್, ಈ ಒಂದು ಸೆಟ್ಟಿಂಗ್ಸ್ ನಿಮ್ಗೆ ಏನಾರು ಯೂಸ್ಫುಲ್ ಆಗೈತಪ್ಪ ಅಂದ್ರೆ ಈ ಒಂದು ವಿಡಿಯೋಕ್ಕೆ ಲೈಕ್ ಕೊಟ್ಟ ಚಾನಲ್ಗೆ ಕಮೆಂಟ್, ಚಾನಲ್ ಬಡ್ಡ್ಯಾಗ ಬರುವಂಥ ಕೆಲವೊಂದಿಷ್ಟು ವಿಡಿಯೋಗಳ ಲಿಂಕ್ ಅದಾವು, ಅವುಗಳನ್ನು ನೋಡಿರಿ. ಮತ್ತು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್ ಸರ್ಕಲ್ನಾಗೂ ಶೇರ್ ಮಾಡಿರಿ. ಮತ್ತು ಕಮೆಂಟ್ ಮಾಡ್ಬೋದು. ಈ ಒಂದು ವಿಡಿಯೋ ನಿಮ್ಗೆ ಹೆಂಗೆ ಅನ್ಸೈತಿ ಅಂತೇಳಿ ಕೆಳಗೆ ಕಮೆಂಟ್ ಮಾಡಿರಿ, ಮಾಡೋರಿದ್ರೆ ಮಾಡಿರಿ. ಸೊ ಫ್ರೆಂಡ್ಸ, ಮತ್ತು ಮುಂದಿನ ಒಂದು ಟಾಪಿಕ್ನಾಗ ಇಂಥದ್ದು ಒಂದು ಬೆಸ್ಟ್ ಕಂಟೆಂಟ್ ಆಗಿರ್ಬೋದು, ಟ್ರಿಕ್ಸ್ ಆ್ಯಂಡ್ ಟ್ರಿಪ್ಸ್ ಆಗಿರ್ಬೋದು, ಏನೋ ಒಂದು ಅಪ್ಡೇಟ್ ಆಗಿರ್ಬೋದು ತೊಗೊಂಬರ್ತಿರ್ತೀನಿ. ಆದಷ್ಟು ಸಬ್ಸ್ಕ್ರೈಬ್ ಯಾರೆಲ್ಲ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹೊಸಬರು ವಿಡಿಯೋ ಯಾರು ನೋಡತ್ತಿದ್ರಪ್ಪ ಅಂದ್ರೆ ಈ ಒಂದು ವಿಡಿಯೋಕ್ಕೆ ಸಪೋರ್ಟ್ ಮಾಡಿರಿ, ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್ ಸರ್ಕಲ್ನಾಗ ಶೇರ್ ಮಾಡಿರಿ. ಸೊ ಫ್ರೆಂಡ್ಸ, ಮತ್ತು ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಹಾಕೀವಿ. ಅಲ್ಲಿವರೆಗೂ ಟಾಟಾ.